For latest cantonment news updates, subscribe to C N T News and click bell icon to get regular updates.
ಇರ್ಲಿ ಪಾಪ, ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ. ಇವತ್ತು ನಾನು ಅದೇ ಹೇಳೋದು ಅವ್ರಿಗೆ, ದಯವಿಟ್ಟು ಇಡೀ ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಮಾತಾಡ್ಲಿ, ಹೋಗಿ ಎಲ್ಲ ನನ್ನ ವಿರುದ್ಧ ಹೇಳಿ ಜನಕ್ಕೆ ಅವತ್ತು ಯಾರು ಅಂತ, ಅವತ್ತು ಯಾರು ಇಡೀ ಜಿಲ್ಲೆ ಓಡಾಡಿದ್ರು, ಯಾರು ಎಷ್ಟು ಕಷ್ಟಪಟ್ರು, ನಾನು ಕೊತ್ತೂರು ಮಂಜಣ್ಣ ನಮ್ಮ ಪಾತ್ರ ಏನಿತ್ತು ಜನ ತೀರ್ಮಾನ ಮಾಡಿ.
ಅಲ್ಲ, ಕೈವಾರದಾಗ ಸಿಕ್ಕಿದೆ ನರಕ.
ಎರಡ್ ಲಕ್ಷ ಐದು ಸಾವಿರ ಓಟಲ್ಲಿ ಗೆದ್ರು ಅವತ್ತು.
ಅಬ್ಬೆ, ಕೈವಾರದಾಗ ಸಿಕ್ಕಿದ್ಮೇಲೆ ಮಾತಾಡೋದು.
ಇವತ್ತು ಯಾಕೆ ಮತ್ತೆ ಎರಡು ಪಾರ್ಟಿ ಒಂದಾಗಿ ಎರಡು ಲಕ್ಷದಲ್ಲಿ ಯಾಕೆ ಗೆಲ್ಲಿಲ್ಲ?
ಅದಕ್ಕೆ ಟಿಕೆಟ್.
ಆ ಇವೆಲ್ಲ ಕೆಲವೆಲ್ಲ ಉದಾಹರಣೆಗಳಿದಾವೆ. ಅದರಿಂದ ನಾನ್ ತಮ್ಗೆ ಹೇಳುವಂಥದ್ದು, ನಮ್ಮ ಸರ್ಕಾರ, ಅದು ವಿಶೇಷವಾಗಿ ಸಿದ್ದರಾಮಯ್ಯನವ್ರ ಸಾಹೇಬರು ಒಂದು ಬಡತನದಿಂದ ಮೇಲೆ ಬಂದಿರತಕ್ಕಂಥ ನಾಯಕ. ಅವರು ಯಾವುದೇ ಒಂದು ಜಾತಿಗೆ ಅತಿ ಹೆಚ್ಚು ಪ್ರೀತಿ ತೋರಿಸುವಂಥದ್ದು, ಯಾವುದೋ ಒಂದು ಜಾತಿನ ನಿರ್ಲಕ್ಷ್ಯ ಮಾಡುವಂಥದ್ದು, ಇವ್ಯಾವುದು ಮಾಡುವಂಥ ಮನುಷ್ಯ ಅಲ್ಲ. ಇವತ್ತು ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಮ ಸಮಾಜ ಆಗ್ಬೇಕು, ಎಲ್ಲರೂ ಗೌರವವಾಗಿ ಬದುಕಬೇಕು, ಬಡವರು ಶ್ರೀಮಂತರು ಅಂತಕ್ಕಂಥ ಅಂತರ ಕಮ್ಮಿ ಆಗ್ಬೇಕು, ಬಡವರಿಗೆ ಸೌಲಭ್ಯ ಸಿಗ್ಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ಎಲ್ಲಾ ಜಾತಿ ವರ್ಗದವ್ರಿಗೂ ಸಮಾನಾಂತರವಾಗಿ ಅವರು ಇವತ್ತು ಕಾರ್ಯಕ್ರಮಗಳನ್ನ ಕೊಡುವಂಥದ್ದು. ಇವ್ರಿಗೆ ಬೇಕಾದ ಮಾತ್ರ ಎತ್ಕೊಂಡು ಇಲ್ದಿದ್ದಂತ ಸೃಷ್ಟಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ನಾವು ಇಷ್ಟೆಲ್ಲ ನೀವು ಸಮಸ್ಯೆಗಳು ಹೇಳ್ತಾ ಇದ್ದೀವಿ, ಇಷ್ಟೆಲ್ಲ ಅದು ಇದು ವಿಚಾರಗಳು ನಾನು.